ಪಾಕಿಸ್ತಾನದಲ್ಲಿ ರಾಜಕೀಯ ಅಸ್ಥಿರತೆ ಇದೆ, afghanistan ದಲ್ಲಂತೂ ತಾಲಿಬಾನ್ ಆಡಳಿತ ಇದೆ, srilanka ದಲ್ಲಿ ರಾಜಕೀಯ ಅಸ್ಥಿರತೆಯನ್ನು ನಾವು ನೋಡಿದ್ವಿ. ಬಾಂಗ್ಲಾದೇಶ ಕೂಡ ರಾಜಕೀಯವಾಗಿ ಮಧ್ಯಂತರ ಸರ್ಕಾರದ ಒದ್ದಾಟದಲ್ಲಿದೆ, ಸರ್ಕಾರ ಕುಸಿದು ಬಿದ್ದಿದೆ. ಇದೆಲ್ಲದರ ಹಿಂದೆ ಇರುವಂಥದ್ದು ವೆಸ್ಟರ್ನ್ ಇಂಟ್ರೆಸ್ಟ್. ಜನಸಾಮಾನ್ಯರಿಗೆ ಇದು ಅರ್ಥ ಆಗೋದು ಕಷ್ಟ. ವೆಸ್ಟರ್ನ್ ಇಂಟ್ರೆಸ್ಟ್ ಯಾಕೆ ಬೇಕು? ಅವ್ರವ್ರ ದೇಶ ಅವರವರು ಆಡಳಿತ ಮಾಡ್ಕೊಂಡು ಹೋಗ್ತಾ ಇರುವಾಗ ಇದರಿಂದ ಅಮೆರಿಕಕ್ಕೋ, ಇದರಿಂದ ಚೀನಾಕ್ಕೋ, ಇದರಿಂದ ರಷ್ಯಾಕ್ಕೋ ಏನು ಉಪಯೋಗ ಅಂತ ನಾವು ಯೋಚನೆ ಮಾಡ್ಬೋದು. ಭಾರತೀಯರೆಲ್ಲರೂ ಕೂಡ ತುಂಬ ಸೇಫ್ ಆಗಿ ಫೀಲ್ ಮಾಡ್ತೀವಿ ಅಂದರೆ ಅದಕ್ಕೆ ನರೇಂದ್ರ ಮೋದಿಯ ರಾಜತಾಂತ್ರಿಕ ನಡೆ ಒಂದು ಮುಖ್ಯ ಕಾರಣ ಅನ್ಬೋದು. ಇಲ್ಲಿಯವರೆಗೂ ಯಾವ ಪ್ರಧಾನಿಗಳು ಮಾಡದಿದ್ದಂತಹ ಒಂದು ರಾಜತಾಂತ್ರಿಕ ನಡೆಯನ್ನು ನರೇಂದ್ರ ಮೋದಿ ಇಡ್ತಾ ಇದ್ದಾರೆ. ಪ್ರತಿ ಬಾರಿ ಕೂಡ ಅವರು ವಿದೇಶಗಳಿಗೆ ಭೇಟಿ ಕೊಟ್ಟಾಗ ಭಾರತದ ಘನತೆಯನ್ನು ಹೆಚ್ಚಿಸ್ತಾ ಇದ್ದಾರೆ. ಆ ಕಾರಣಕ್ಕೇನೆ ಅವರಿಗೆ ವಿಶ್ವಮಟ್ಟದಲ್ಲಿ ಅವರ ನಾಯಕತ್ವಕ್ಕೆ ಒಂದು ದೊಡ್ಡ ಶಕ್ತಿ ಇದೆ. ಇದೆಲ್ಲದರ ಪರೋಕ್ಷ ಕಾರಣದಿಂದಾನೇ ಭಾರತ ಆರ್ಥಿಕವಾಗಿ ಕೂಡ ಉನ್ನತಿಯನ್ನು ಸಾಧಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗುತ್ತೆ ಅನ್ನೋದು ಕೂಡ ಭಾರತದ ಗುರಿ. ಈಗ ಸದ್ಯ ಬಾಂಗ್ಲಾದೇಶದಲ್ಲಿ ಆಗಿರುವಂಥ ಪರಿಸ್ಥಿತಿಯ ಬಗ್ಗೆ ಎಲ್ಲರೂ ಅವಲೋಕಿಸ್ತಾ ಇದ್ದಾರೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಎಷ್ಟು ಕಠಿಣ ಆಗಿದೆ, ಅಲ್ಲಿ ಬದುಕೋದು ಎಷ್ಟು ಕಷ್ಟ ಆಗ್ತಾ ಇದೆ, ಪಾಕಿಸ್ತಾನದ ಪರಿಸ್ಥಿತಿ ಏನು, srilanka ಪರಿಸ್ಥಿತಿ ಹೇಗಾಗಿತ್ತು, afghanistan ಅಂತೂ ಕೇಳೋದೇ ಬೇಡ. ಹೀಗಿರುವಾಗ ಭಾರತ ಸೇಫಾ? ಭಾರತ ಸೇಫ್ ಆದರೆ ಹೇಗೆ? ಇಲ್ಲಿ ವೆಸ್ಟರ್ನ್ ಇಂಟ್ರೆಸ್ಟ್ ಅಂದರೆ ಏನು? ಸದಾ ಅಮೆರಿಕ ಈ ಏಷ್ಯನ್ ರಾಷ್ಟ್ರಗಳ ಮೇಲೆ ತನ್ನ ಒಂದು ಪ್ರಭುತ್ವವನ್ನು ಸಾಧಿಸಬೇಕು ಅಂತ ನೋಡ್ತಾನೆ ಇರುತ್ತೆ. ಇದರ ಮೇಲೆ ರಷ್ಯಾ ಕೂಡ ಅಷ್ಟೇ ಸ್ಟ್ರಾಂಗ್ ಆದಂಥ ಒಂದು ಕಣ್ಣಿಟ್ಟಿದೆ. ಇಲ್ಲಿ ರಷ್ಯಾ ಅಮೆರಿಕಾದ ಪೈಪೋಟಿಯಲ್ಲಿ ಏಷ್ಯಾದ ಹಲವು ರಾಷ್ಟ್ರಗಳು ಯಾರಾದರೂ ಒಬ್ಬರನ್ನ ಆಯ್ಕೆ ಮಾಡಿಕೊಳ್ಳೇಬೇಕು. ಚೀನಾ ರಷ್ಯಾದಂಥ ಕಮ್ಯುನಿಸ್ಟ್ ರಾಷ್ಟ್ರ, ಇಲ್ಲದಿದ್ದರೆ ಅಮೆರಿಕಾದಂತಹ ರಾಷ್ಟ್ರ. ಈಗ ಅಮೆರಿಕ ಎಲ್ರಿಗಿಂತ ತಾನು ದೊಡ್ಡಣ್ಣ, ಅದನ್ನು ತಾನು ಉಳಿಸ್ಕೋಬೇಕು, ತನ್ನ ಏನು ದೊಡ್ಡತನವನ್ನು ಮೆರಿಲೇಬೇಕು ಅಂತ. ದೊಡ್ಡತನ ಅಂದರೆ ತಾನು ದೊಡ್ಡವನು ಅಂತ ತೋರ್ಪಡಿಕೆ ಮಾಡ್ಕೊಳ್ಳೋದು. ಸಹಾಯ ಸಹಕಾರದ ವಿಚಾರಗಳಲ್ಲಿ ಭಾರತ ಹಾಗೆ ನೋಡಿದರೆ ವಿಶ್ವಕ್ಕೇನೆ ಕೊರೋನಾ ವ್ಯಾಕ್ಸಿನ್ನ ನೂರಕ್ಕಿಂತ ಹೆಚ್ಚು ರಾಷ್ಟ್ರಗಳಿಗೆ ಕೊಡ್ತು, ಅದು ದೊಡ್ಡತನ. ಸುಮ್ಮನೆ ದೊಡ್ಡಣ್ಣ ಅನ್ಸ್ಕೊಂಡಿರುವಂಥ ಅಮೆರಿಕ ಎಲ್ಲರ ರಾಜಕೀಯದಲ್ಲಿ ಮೂಗು ತೂರಿಸುವಂಥ ಕೆಲಸ ಮಾಡುತ್ತೆ. ಈಗ ಅದನ್ನೇ ಇಲ್ಲಿ sheikh hasina ಹೇಳ್ತಾ ಇದ್ದಾರೆ. ಸೆಂಟ್ ಮಾರ್ಟಿನ್ ದ್ವೀಪ ಇದೆಯಲ್ಲ, ಅಲ್ಲಿ ಅಮೆರಿಕ ತನ್ನ ಸೇನಾ ನೆಲೆಯನ್ನು ಇಡೋದಿಕ್ಕೆ ಬಯಸ್ತಾ ಇತ್ತು. ಆ ಕಾರಣಕ್ಕೇನೆ ಅದಕ್ಕೆ ತನ್ನ ವಿರೋಧ ಪಕ್ಷ ಏನಿದೆ, ಬಿ ಎನ್ ಪಿ, ಬಾಂಗ್ಲಾ ಏನು ನ್ಯಾಷನಲ್ ಪಾರ್ಟಿ ಏನಿದೆ, ಅದು ಸಹಕಾರ ಕೊಡ್ತಾ ಇತ್ತು. ನಾವು ಸಹಕಾರ ಕೊಡಲಿಲ್ಲ, ನಮ್ಮ ದೇಶದ ಯಾವುದೋ ಒಂದು ದ್ವೀಪದಲ್ಲಿ ಯಾಕೆ ಬೇರೆ ದೇಶದ ಸೇನಾ ನೆಲೆ ಬರಬೇಕು? ಆ ಕಾರಣಕ್ಕೆ ನಾವು ಅಮೆರಿಕಕ್ಕೆ ಬೆಂಬಲ ಕೊಡಲಿಲ್ಲ. ಅದಕ್ಕೇನೆ ಅವ್ರು ನಮ್ಮ ಸ ನಮ್ಮ ಏನು ಸರ್ಕಾರ ಪತನ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದರು. ಇದಕ್ಕೆ ಬಿ ಎನ್ ಪಿ ಕೈ ಜೋಡಿಸಿ ವಿದ್ಯಾರ್ಥಿಗಳ ಶವವನ್ನು ಮುಂದಿಟ್ಟುಕೊಂಡು ನಮ್ಮ ಸರ್ಕಾರವನ್ನು ಬೀಳಿಸಿದ್ರು. ನಾನು ಇದನ್ನು ಭಾಷಣ ಮಾಡಿ ತಿಳಿಸಿನೇ ನಾನು ಅಧಿಕಾರದಿಂದ ಕೆಳಗೆ ಇಳಿಬೇಕು ಅಂತ ಇದ್ದೆ. ಅದನ್ನು ತಿಳಿಸೋ ಮೊದಲೇ ನನ್ನ ಮನೆಗೆ ನುಗ್ಗಿದ್ರು, ಹಾಗಾಗಿ ನಾನು ಬಿಟ್ಟು ಬರಬೇಕಾಯ್ತು ಅಂತ. ಅಮೆರಿಕ ಪದೇ ಪದೇ ಇಲ್ಲಿಯವರೆಗೂ ಭಾರತಕ್ಕೆ ನೇರವಾಗಿ ಇತ್ತೀಚೆಗಷ್ಟೇ ನರೇಂದ್ರ ಮೋದಿ ಬಂದ ನಂತರ ಅಷ್ಟೇ ಭಾರತದ ಹೆಗಲ ಮೇಲೆ ಕೈ ಹಾಕಿದೆ ಹೊರತು ಇಲ್ಲಿಯವರೆಗೂ ಕೂಡ ಭಾರತವನ್ನು ಹತ್ರಕ್ಕೂ ಸೇರಿಸಿರಲಿಲ್ಲ, ದೂರ ಇಟ್ಟಿತ್ತು. ಅದು ಪಾಕಿಸ್ತಾನದ ಜೊತೆ ಒಳ್ಳೆ ಸಂಬಂಧಗಳನ್ನು ಹೊಂದಿತ್ತು. ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿದಾಗ ಯಾವಾಗ ಬಾಂಗ್ಲಾದೇಶ ಭಾರತ ವಿಭಜನೆ ಆಗುವಂಥ ಪರಿಸ್ಥಿತಿ ಬಂತೋ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ, ಆಗ ಪಾಕಿಸ್ತಾನದ ಪರವಾಗಿ ಅಮೆರಿಕಾದ ಒಂದು ಏನು ನೌಕಾ ಸೈನ್ಯ ಇದೆಯಲ್ಲ ಅದು ಬಂದು ನಿಂತಿತ್ತು ಸಾಗರದಲ್ಲಿ ಭಾರತದ ವಿರುದ್ಧ ಯುದ್ಧ ಮಾಡಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋದಕ್ಕೆ. ಆದರೆ ಯಾವಾಗ ರಷ್ಯಾ ಕೂಡ ಅಲ್ಲಿಂದ ತನ್ನ ನೌಕಾ ಸೈನ್ಯವನ್ನು ಕಳಿಸ್ತೋ ಆವಾಗ ಅಮೆರಿಕ ಸೈಲೆಂಟ್ ಆಯಿತು. ಅಂದರೆ ಅಮೆರಿಕ ಪಾಕಿಸ್ತಾನದ ಪರ ನಿಂತ್ಕೊಂಡಿತ್ತು, ರಷ್ಯಾ ಭಾರತದ ಪರ ನಿಂತ್ಕೊಂಡಿತ್ತು. ಹಾಗಾಗಿ ರಷ್ಯಾ ಯಾವತ್ತಿಗೂ ಭಾರತದ ಮಿತ್ರ ಅಂತ ಮೊದಲಿಂದನೂ ಭಾವಿಸಲಾಗುತ್ತೆ. ಅಮೆರಿಕ ಯಾರು ಚೆನ್ನಾಗಿದ್ದಾರೋ ಅವ್ರ ಪರ ನಿಂತ್ಕೊಂಡ್ಬಿಡುತ್ತೆ. ಆ ಭಾರತದಲ್ಲಿ ಆಡಳಿತ ತುಂಬ ವೀಕ್ ಆಗಿತ್ತು. ಭಾರತ ದೊಡ್ಡ ರಾಷ್ಟ್ರ ಆಗಿದ್ರೂ ಕೂಡ ಆಡಳಿತದ ವಿಚಾರದಲ್ಲಿ ತುಂಬ ಸ್ಟ್ರಾಂಗ್ ಆದಂಥ ಲೀಡರ್ಶಿಪ್ ಇಲ್ಲದೇನೆ ಅಮೆರಿಕ ಪಾಕಿಸ್ತಾನದ ಪರ ವಾಲ್ತಾ ಅಲ್ಲಿಂದ ಒಂದಷ್ಟು ಅಲ್ಲಿಗೆ ಒಂದಷ್ಟು ಸಹಾಯವನ್ನು ಕೊಟ್ಟು ಭಾರತವನ್ನು ಕೂಡ ತನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇತ್ತು. ಆದರೆ ಸಮರ್ಥ ಪ್ರಧಾನಿ ದೇಶಕ್ಕೆ ಬಂದ ನಂತರ ಎಲ್ಲ ದೇಶಗಳು ಕೂಡ ಭಾರತಕ್ಕೆ ಸೆಂಟರ್ ಸ್ಟೇಜನ್ನು ಕೊಡ್ತವೆ. ಭಾರತ ಕೂಡ ಜಗತ್ತಿನ ಒಬ್ಬ ಪ್ರಬಲ ರಾಷ್ಟ್ರ ಅಂತ ಗುರುತಿಸ್ತಾ ಇದ್ದಾವೆ. ಈಗ ಜಾಗತಿಕ ಮಟ್ಟದಲ್ಲಿ ಭಾರತವನ್ನು ಕೇಳಿಯೇ ನಿರ್ಧಾರ ಮಾಡ್ತಾರೆ ಬಹಳಷ್ಟು ವಿಚಾರಗಳಲ್ಲಿ. ಇಲ್ಲಿಯವರೆಗೂ ಬರೀ ಅಮೆರಿಕ, ರಷ್ಯಾ, ಚೈನಾ ಅಂತ ಹೇಳ್ತಿದ್ದವರು ಈಗ ಅದರ ಅಕ್ಕಪಕ್ಕ ಇರುವಂಥ ಯು ಕೆ, ಫ್ರಾನ್ಸ್, ಜರ್ಮನಿ ಇವರು ಕೂಡ ಭಾರತದ ಹತ್ರ ಬರ್ತಾರೆ. ಈಗ ಭಾರತ ನಾಲ್ಕು ಹೆಜ್ಜೆ ಮುಂದೆ ಹೋಗಿದೆ. ಈಗ ಭಾರತ ಚೈನಾ ಜೊತೆ ಸ್ಪರ್ಧೆ ಮಾಡ್ತಾ ಇದೆ, ಪಾಕಿಸ್ತಾನದ ಜೊತೆ ಅಲ್ಲ. ಹಾಗಾಗಿ ಅಮೆರಿಕಕ್ಕೆ ಕೂಡ ಒಂದು ಕಣ್ಣಿದೆ ಭಾರತದ ಮೇಲೆ. ಭಾರತ ಇಷ್ಟು ವೇಗವಾಗಿ ಬೆಳೀತಾ ಇದೆಯಲ್ಲ, ತಾನು ಭಾರತವನ್ನು ಕೂಡ ಕಂಟ್ರೋಲ್ ಮಾಡಬೇಕು, ಬಿಟ್ಟರೆ ಭಾರತ ಮುಂದೆ ಹೋಗ್ಬಿಡುತ್ತೆ ಅನ್ನುವಂಥ ಒಂದು ಕಣ್ಣಿದೆ. ಯಾಕೆಂದರೆ ಕೆಲವು ದಿನಗಳ ಹಿಂದೆ ನೀವು ಗಮನಿಸ್ಬೋದು, ಭಾರತದಲ್ಲಿ ಆಂತರಿಕ ಸಂಘರ್ಷಗಳಾದಾಗ, ಭಾರತದಲ್ಲಿ ಚುನಾವಣೆಗಳು ನಡೆದಾಗ ಅಮೆರಿಕ ಸದಾ ಒಂದೊಂದು ಹೇಳಿಕೆ ಕೊಡ್ತಾ ಇರುತ್ತೆ. ಭಾರತದಲ್ಲಿ ಆಗ್ತಾ ಇರುವಂಥ ಆಂತರಿಕ ಸಂಘರ್ಷದ ಬಗ್ಗೆ ನಾವು ಗಮನಿಸ್ತಾ ಇದ್ದೀವಿ, ಭಾರತ ಇದರ ಕುರಿತಾಗಿ ತುರ್ತಾಗಿ ಕ್ರಮ ತಗೋಬೇಕು ಅಂತ. ಇದಕ್ಕೆ ಭಾರತದ ಜೈಶಂಕರ್ ಏನಿದ್ದಾರೆ ವಿದೇಶಾಂಗ ಸಚಿವ, ಅವರು ಅಲ್ಲೇ ಕೌಂಟ್ರ್ ಕೊಡ್ತಾನೆ ಇರ್ತಾರೆ. ನಾವು ಕೂಡ ಅಮೆರಿಕದಲ್ಲಿ ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ, ಅಮೆರಿಕ ಕೂಡ ಎಚ್ಚ ಎಚ್ಚರಿಕೆಯಿಂದ ಇರಬೇಕು ಅಂತ. ಅಂದರೆ ಇಲ್ಲಿಯವರೆಗೂ ಭಾರತ ಅಮೆರಿಕಾನೋ ರಷ್ಯಾನೋ ಚೀನಾನೋ ಹೇಳಿದ್ದನ್ನು ಕೇಳಿ ಓ ಹೌದು, ದೊಡ್ಡವ್ರು ಹೇಳ್ತಾ ಇದ್ರೆ ಕೇಳಬೇಕು ಅನ್ನೋ ರೀತಿಯಲ್ಲಿತ್ತು. ಆದರೆ ಈಗ ಭಾರತ ನರೇಂದ್ರ ಮೋದಿ ಸರ್ಕಾರದಲ್ಲಿ ಬೇರೆ ದೇಶಗಳೇನಾದರೂ ಹೇಳಿದರೆ ಅದಕ್ಕೆ ತಕ್ಕ ಕಣ್ಣಿಗೆ ಕಣ್ಣು ಸೇರಿಸಿ, ಅಂದರೆ ತಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಮಟ್ಟಿಗೆ ಬೆಳೆದಿದೆ. ಹಾಗಾಗಿ ಬಹಳಷ್ಟು ಸಂದರ್ಭ ಚುನಾವಣೆಯ ಸಂದರ್ಭದಲ್ಲಿ ಭಾರತದ ಒಳಗೆ ಏನು ನಡೀತಾ ಇರುವಂಥ ಚುನಾವಣೆಯ ಮೇಲೆ ಅಮೆರಿಕ ಗಮನಿಸ್ತಾ ಇದೆ, ಅಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡಿಬೇಕು ಅನ್ನೋದನ್ನು ಅಮೆರಿಕ ಹೇಳಿಕೆ ಕೊಟ್ಟರೆ, ತಮ್ಮ ದೇಶದ ಆಂತರಿಕ ವಿಚಾರಗಳನ್ನು ತಾವು ನೋಡ್ಕೊಳ್ಳಿ ಸಾಕು, ಭಾರತದ ವಿಚಾರಕ್ಕೆ ಬರೋದು ಬೇಡ ಅಂತ ಬಹಳ ಸಂದರ್ಭಗಳಲ್ಲಿ ಜೈಶಂಕರ್ ಅಲ್ಲೇ ಏನು ಅಲ್ಲೇ ಇಟ್ರೆ ಅಲ್ಲೇ ಬಹುಮಾನ ಅನ್ನೋ ರೀತಿ ಕೌಂಟರ್ ಕೊಟ್ಟಿದ್ದಾರೆ, ಬಾಯಿ ಮುಚ್ಚಿದ್ದಾರೆ. ವಿದೇಶಿ ಮೀಡಿಯಾಗಳು ಕೇಳುವಂಥ ಪ್ರಶ್ನೆಗೆ ಏನು ವೆಸ್ಟರ್ನ್ ಇಂಟ್ರೆಸ್ಟ್ ಏನಿದೆ, ಆ ಯುರೋಪಿಯನ್ ಇಂಟ್ರೆಸ್ಟ್ ಏನಿದೆ ಏಷ್ಯಾದ ಮೇಲೆ ಭಾರತದ ಮೇಲೆ ದಬ್ಬಾಳಿಕೆ, ಅದನ್ನ ಅಲ್ಲೇ ಮಟ್ಟ ಹಾಕುವ ಪ್ರಯತ್ನ ಮಾಡಿದ್ದಾರೆ. ಇದು ಬಹಳ ಬಾರಿ ಪ್ರೂವ್ ಆಗ್ತಾ ಇರುತ್ತೆ. ಭಾರತ ಎಚ್ಚೆತ್ಕೊಂಡಿದೆ, ಭಾರತ ಈಗ ಮೈ ಕೊಡವಿದೆ, ಭಾರತವನ್ನ ಎಲ್ಲರೂ ಕೂಡ ಈ ಗೌರವದಿಂದ ನೋಡ್ತಿದ್ದಾರೆ ಅಂತ. ಸದ್ಯ ಆಗಿರೋದು ಅದೇನೆ, ಎಲ್ಲ ಸುತ್ತಮುತ್ತ ಇದ್ದಂಥ ಸರ್ಕಾರಗಳನ್ನು ಅಸ್ಥಿರ ಮಾಡುವಂಥ ಕೆಲಸ ಮಾಡ್ತಾ ಇದೆ ಒಂದೊಂದಾಗಿ. ಪಾಕಿಸ್ತಾನ ತನ್ನಷ್ಟಕ್ಕೆ ತಾನೇ ಅಸ್ಥಿರ ಆಗಿದೆ, ಅದನ್ನ ಯಾರೂ ಅಲುಗಾಡಿಸೋದೇ ಬೇಡ, ಅದು ಯಾವಾಗ ಬೇಕಾದರೂ ಅಲುಗಾಡಬಹುದು. ಇನ್ನು afghanistan ಗೊತ್ತಲ್ಲ, ಅಮೆರಿಕ ಅದರ ಮೇಲೆ ನಿರಂತರವಾಗಿ ಒಂದು ಕಣ್ಣಿಟ್ಟು ದಾಳಿ, ತನ್ನ ಸೈನ್ಯವನ್ನು ಬಿಟ್ಟು ಈಗ ಆಮೇಲೆ ತಾಲಿಬಾನ್ ಕೈ ಕೊಟ್ಟು ಬಂದಿದೆ. ಸದ್ಯ srilanka ಗೆ ಕೂಡ ಆ ಕಡೆ ಚೈನಾ ಫಂಡಿಂಗ್ ಮಾಡುತ್ತೆ, ಅವ್ರು ಕಂಟ್ರೋಲ್ ಇಟ್ಕೋಬೇಕು ಅಂತ ನೋಡ್ತಾರೆ. ಹಾಗಾಗಿ ಚೈನಾ ಇಲ್ಲಿ srilanka ಕೂಡ ಅಲುಗಾಡಿ ಹೋಯಿತು. ಅಲ್ಲಿನ ಏನು ರಾಷ್ಟ್ರದ ಅಧ್ಯಕ್ಷರ ಮನೆಗೆ ಕೂಡ ಜನ ಇದೇ ರೀತಿ ಬಾಂಗ್ಲಾದೇಶ್ ಥರ ನುಗ್ಗಿದ್ರು. ಸದ್ಯ ಬಾಂಗ್ಲಾದೇಶ್ ಕೂಡ ಈ ಅಮೆರಿಕಾದ ಕೈಗೊಂಬೆ ಆಗ್ತಾ ಇದೆ. ಬಿ ಎನ್ ಪಿ ಪಾರ್ಟಿ ಏನು ಜಿಯಾ ಇದಾರಲ್ಲ, ಅವರ ಪಾರ್ಟಿ ಏನಿದೆ, ಅವರ ಪಾರ್ಟಿ ಈಗ ಅಮೆರಿಕಾದ ಕೈಗೊಂಬೆಯಾಗಿ ಒಂದು ತನ್ನ ಭಾಗದಲ್ಲಿ ಸೇನಾ ನೆಲೆಯನ್ನು ಅಮೆರಿಕಾದ ಸೇನಾ ನೆಲೆ ಇಡೋದಿಕ್ಕೆ ಸೆಂಟ್ ಮಾರ್ಟಿನ್ ದ್ವೀಪವನ್ನು ಬಿಟ್ಟು ಕೊಡ್ತಾ ಇದೆ. ಇದರಿಂದಾಗಿ ನಾನು ಅಮೆರಿಕನ ಒಪ್ಕೊಳ್ಳಿಲ್ಲ, ಆ ಕಾರಣಕ್ಕೆ ನಮ್ಮ ಸರ್ಕಾರವನ್ನು ವಿದ್ಯಾರ್ಥಿ ಏನು ಚಳುವಳಿಯನ್ನು ಹೆಚ್ಚು ಮಾಡಿ ಅದರಿಂದ ಒಂದಷ್ಟು ಏನು ಪ್ರಾಣಗಳನ್ನು ತೆಗೆಸಿ ನಮ್ಮ ಸರ್ಕಾರವನ್ನು ತೆಗೆಸಿದ್ರು ಅಂತ ಹೇಳ್ತಾ ಇರೋದು. ಭಾರತದ ಮೇಲೆ ಕೂಡ ಇದೇ ರೀತಿ ದಾಳಿ ಆಗ್ತಾ ಇರುತ್ತೆ. ಈಗ ರೈತಪರ ಚಳುವಳಿಗಳು ಅಂತ ಏನಾಗುತ್ತಲ್ಲ, ಈ ಚಳುವಳಿಗಳ ವಿಚಾರದಲ್ಲಿ ಕೂಡ ಒಂದಷ್ಟು ಅನುಮಾನಗಳು ವ್ಯಕ್ತ ಆಯಿತು. ಯಾವ ದೆಹಲಿಯ ದೆಹಲಿ ಪಂಜಾಬ್ನ ಬಾರ್ಡರ್ ಏನಿದೆ, ಆ ಬಾರ್ಡರ್ನಲ್ಲಿ ಸಾವಿರಾರು ರೈತರು ಪ್ರತಿಭಟನೆಗೆ ತಿಂಗಳುಗಟ್ಟಲೆ ಕೂತ್ಕೊಂಡ್ರು. ಆರು ತಿಂಗಳು ಕಂಟಿನ್ಯೂಸ್ ಪ್ರತಿಭಟನೆ ಮಾಡಿದ್ರು. ನೂರಕ್ಕಿಂತ ಹೆಚ್ಚು ರೈತರ ಪ್ರಾಣ ಹೋಯ್ತು ಅಂತ ಹೇಳಿದ್ರು, ವರದಿಗಳಾಯಿತು. ಇದೆಲ್ಲದರ ಹಿಂದೆ ಕೂಡ ಇದೇ ವೆಸ್ಟರ್ನ್ ಇಂಟ್ರೆಸ್ಟ್ ಇದೆ, ಇದೆಲ್ಲ ಹಿಂದೆ ಕೂಡ ವೆಸ್ಟರ್ನ್ ಫಂಡಿಂಗ್ ಇದೆ. ರಾಹುಲ್ ಗಾಂಧಿ ಆಗಾಗ ವಿದೇಶಕ್ಕೆ ಹೋಗಿ ಬರ್ತಾ ಇರ್ತಾರೆ, ಬಂದ ನಂತರ ಅಲ್ಲಿಂದ ಒಂದಷ್ಟು ಹೇಳಿಕೆಗಳು ಬರ್ತವೆ. ಇದೆಲ್ಲ ಕೂಡ ಕಾಂಗ್ರೆಸ್ನಿಂದ ಪ್ರೇರಿತ ಮೋದಿ ಸರ್ಕಾರವನ್ನು ಬೀಳಿಸೋದಕ್ಕೆ, ಭಾರತವನ್ನು ಒಡೆಯೋದಕ್ಕೆ ಮಾಡ್ತಾ ಇರುವಂಥ ಪ್ರಯತ್ನ ಅಂತ ಒಂದಷ್ಟು ಬಿಜೆಪಿಯ ಬೇರೆ ಬೇರೆ ವಿಚಾರಧಾರೆಗಳು ಹೇಳ್ತಾ ಇವೆ. ಇದನ್ನ ಒಟ್ಟಾರೆ ಪಿಕ್ಚರ್ ಅನ್ನು ನೋಡಿದಾಗ ಬಿಜೆಪಿ ಹೇಳದೇ ಇದ್ರೂ ಕೂಡ ಇದನ್ನ ಗಮನಿಸಿದ್ರೆ ಸತ್ಯ ಅಂತ ಅನಿಸುತ್ತೆ. ಬಹುಶಃ ಬಹಳಷ್ಟು ವಿಚಾರಗಳು ಭಾರತದ ವಿರುದ್ಧವಾಗಿ ಕೂಡ ನಡೀತಾ ಇರ್ತವೆ. ಇದನ್ನ ದೇಶ ಎಚ್ಚರಿಕೆಯಿಂದ ನೋಡಬೇಕಾಗಿದೆ ಅನ್ನೋದು ಕೂಡ ಸತ್ಯ. ಈ ಬಾಂಗ್ಲಾದೇಶದ ಕೊಲ್ಯಾಪ್ಸ್ ಅನ್ನ ನೋಡಿದಾಗ, ಅದರ ಒಂದು ಕುಸಿತವನ್ನ ನೋಡಿದಾಗ, ಜೊತೆಗೆ ಭಾರತದ ಸುತ್ತಮುತ್ತ ಇರುವ ರಾಷ್ಟ್ರಗಳ ಕುಸಿತವನ್ನು ನೋಡಿದಾಗ ಅನ್ಸುತ್ತೆ.